அழகில் என் இதயம், உன் அழகில் என் இதயம்.
ನಮಸ್ಕಾರ ದೇವರು ಎಲ್ಲರಿಗೂ, welcome back to the Benki Gamer ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ಎಲ್ಲರೂ ಕೇಳ್ತಿದ್ದಿದೆ V four point four update ಆದ್ಮೇಲೆ ಬಸ್ ಹಿಡಿಂದು ಎಲ್ಲರೂ ಬರೇ ಟ್ರಾಫಿಕ್ ಮೋಡ್ ಗುರು, ಟ್ರಾಫಿಕ್ ಮೋಡ್ ಗುರು, ಟ್ರಾಫಿಕ್ ಮೋಡು ಯಾವುದು ರಿಲೀಸ್ ಆಗಿಲ್ಲ. ನಾನಂತೂ ದಿನಾ ಬೆಳಗ್ಗೆ ಎದ್ದಟ್ಟಿಗೆ ಹುಡ್ಕೋದೇ ಅದ್ನೇ, ಏನ್ ಮಾಡೋದು ಏನ್ ಮಾಡೋದು, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಭಾಳ ಜನ ಕೇಳ್ತಾವ್ರೆ ಅಂತೇಳಿ ಇವತ್ತು ಅಂತೂ ಇಂತೂ ಫೈನಲಿ ಕೆ ಬಿ ಸಿ ಖಾನವ್ರವರು ಒಂದು ಟ್ರಾಫಿಕ್ಕು ಮತ್ತೆ O B B A P K map installer ಅಷ್ಟು ಕೊಟ್ಟಿದ್ದಾರೆ ಗುರು. ಲಿಂಕನ್ನ ಮೂರನ್ನು ಡೌನ್ಲೋಡ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗಿ ಹೋಗ್ಬಿಡುತ್ತೆ, ತಲೆ ಕೆಟ್ಟು ಮೊಸರನ್ನ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಅಂತೂ ಇಂತೂ ಏನೋ ಒಂದು ಎ ಪಿ ಕೆ ಮತ್ತೆ ಒ ಬಿ ಬಿ ಫೈಲು ನಮಗೋಸ್ಕರ ಟ್ರಾಫಿಕ್ ಫೈಲ್ನ ಡಿ ಫೈನಲಿ ಅವ್ರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಎ ಪಿ ಕೆ ಮತ್ತೆ ಒ ಬಿ ಬಿ ಫೈಲ್ನ ಹೆಂಗ್ ಡೌನ್ಲೋಡ್ ಮಾಡೋದಂತ ಕೇಳಿದ್ರೆ ನನ್ನನ್ನು, ಅದರಲ್ಲೂ ತುಂಬ ಈಸಿಯಾಗಿ ಹೇಳ್ಕೊಂಡು ಕೊಟ್ಟಿದ್ದೀನಿ ಗುರು. ಆದಷ್ಟು ಬೇಗ thirty days of challenge five ಕೆನ complete ಮಾಡೋಣ ಅಂತ ಹೇಳ್ತೀನಿ. ಇವತ್ತು ಬಂದ್ಬಿಟ್ಟು ಏಳನೇ ದಿನ, ಪ್ರಾಬಬಲಿ ಏಳನೇ ದಿನ, ಇವತ್ತು ಆರನೇ ದಿನದ ವಿಡಿಯೋ ಹಾಕೋಕ್ಕಾಗಿಲ್ಲ, ಅದಕ್ಕೋಸ್ಕರ ಏಳನೇ ದಿನದ ವಿಡಿಯೋನ ಹಾಕ್ತೀನಿ. ಮೋಸ್ಟ್ಲಿ ಇದು ಆರನೇ ದಿನದ ವಿಡಿಯೋ ಅನ್ಸುತ್ತೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಗುರು. ಒಟ್ಟು ಇದು ಏಳನೇ ದಿನ ಅನ್ಕೊಂಡ್ ಅಲ್ಲ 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 ಸಾರಿ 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 ಇದು ಹೆಚ್ಚು ಕಮ್ಮಿ ಒಂದು ಏಳನೇ ದಿನ ಅಂತಾನೆ ಅನ್ಕೊಳ್ಳಿ. ಇನ್ನು ಇಪ್ಪತ್ತ್ಮೂರು ದಿನದೊಳಗಡೆ ಫೈವ್ ಕೆನ ಕಂಪ್ಲೀಟ್ ಮಾಡೋಣ. ಸರಿ ಬನ್ನಿ, ಅದೆಲ್ಲ ಬಿಟ್ಟಾಕ್ಬಿಡಿ ಸದ್ಯಕ್ಕೆ, ಅದೆಲ್ಲ ಸುಮ್ಮನೆ ತಲೆ ಕೆಡ್ಸ್ಕೊಳೋದು ಬೇಡ. ಆದಷ್ಟು ಬೇಗ ಫೈವ್ ಕೆ ಕಂಪ್ಲೀಟ್ ಮಾಡಿ ಅಂತ ಹೇಳ್ತೀನಿ. ಏನಿಲ್ಲ, ಈ ವಿಡಿಯೋನ ಯಾರಾದರೂ ಎಂಟು ಗಂಟೆ ನೋಡಿಲ್ಲ ಅಂದ್ರೆ ನಿಮಗೆ ನಿಜವಾಗ್ಲೂ ದೇವರಣಗೆ ಹಾಕೋಣಕ್ ಬರೋದಿಲ್ಲ. ದೇವರಣಗೂ ಈ ಒಂದು ಎ ಪಿ ಕೆ ಫೈಲ್ ವರ್ಕೇ ಆಗಲ್ಲ ಅನ್ಕೊಂಬಿಡಿ, ಇಲ್ಲ ವೈಟ್ ಪೇಜಿಗೆ ಬಂದು ನಿಂತ್ಕೊಂಡಿದ್ರೆ ಇಲ್ಲ ಗೇಮೇ ಓಪನ್ ಆಗಲ್ಲ ಅನ್ಕೊಂಬಿಡಿ. ಈ ರೀತಿ ನಾನೊಂದು ಹತ್ತು ಸತಿ ಟ್ರೈ ಮಾಡಿದೆ ಗುರು. ಅದಾದ್ಮೇಲೆ ಯಾವ ರೀತಿ ಯಾವ್ದು ಫಸ್ಟ್ ಹಾಕೊಂಬೇಕು ಯಾವ್ದು ಲಾಸ್ಟಿಗೆ ಹಾಕೊಂಬೇಕು ಅಂತ ನನಗೂ ಗೊತ್ತಾಯ್ತು. ಸರಿ, ಇನ್ನು ಇದ್ರಲ್ಲಿ ಏನೇನು ಅಪ್ಡೇಟ್ ಮಾಡ್ಯಾರ ಅಂತ ನಾನು ಹೇಳ್ತೀನಿ ಅಂದ್ರೆ, ಜೆಟ್ ಬಸ್ ಮಾತ್ರ ಸೈಕಾಗಿ ಎಡಿಟ್ ಮಾಡ್ಯಾರ ಅಂತ ಹೇಳ್ಬೋದು. ಇಂಟೀರಿಯರ್ ಕುತ್ಕೊಂಡ್ಬಿಟ್ರೆ ಅಬ್ಬಾ ಆ ಫೀಲಿಂಗ್ ಇದೆ ಅಲ್ವಾ, ಬೇರೆ ಲೆವೆಲ್ಗೆ ಐತೆ ಅಂತ ಹೇಳ್ತೀನಿ. ಯಾಕಪ್ಪ ಅಂತ ಕೇಳಿದ್ರೆ ನೋಡ್ತಿರ್ಬೋದು, ಇದು ಒಂದು ರೀತಿ ನನಗಂತೂ ತುಂಬಾ ಇಷ್ಟ ಆಯ್ತು. ಜೆಟ್ ಬಸ್ ಮಾತ್ರ ಮಾಡಿಫಿಕೇಶನ್ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ನೀವು ಮಾಡಿಫಿಕೇಶನ್ ಮಾಡ್ಕೊಳ್ಳಿ ನೋಡಿ. ನಾನು ಎರಡು ಕಣ್ಣು ಹಾಕ್ಕೊಂಬಂದು ದುಡ್ಡಿರ್ಲಿಲ್ಲ, ಆದ್ರೂ ಇರೋ ಕಾಸಿನಾಗೆ ಎರಡು ಕಣ್ಣು ಹಾಕ್ಸ್ಕೊಂಬಂದಿನಿ. ಆ ಕಡೆಗೆ ಈ ಕಡೆಗೆ ನೋಡ್ತಾವ ಕಣ್ಣು ಚೆನ್ನಾಗೈತಿ ನೋಡಿ. ಇದೊಂದು ಹೊಸ ಏನಾದ್ರು ಅಪ್ಡೇಟ್ ಅಂತಂದ್ರೆ ಸ್ಟ್ರೋಕ್ ಸ್ಟ್ರೋಬ್ ಲೈಟ್ಸ್ ಏನೋ ಬರುತ್ತದು, ಒಟ್ಟು ಆ ಲೈಟ್ ಹೆಸರು ಕೊಟ್ಟಿದ್ದಾರೆ, ಚೆನ್ನಾಗೈತಿ. ಒಳ್ಳೆ ಡಿಫ್ರೆಂಟಾಗಿ ರೆಡಿ ಮಾಡ್ಯಾರ ಗುರು. ನನಗಂತೂ ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು, ನಿಮಗೂ ಇಷ್ಟ ಆಗುತ್ತೆ. ಇದು ಬಂದ್ಬಿಟ್ಟು ಕೇರಳ ಟ್ರಾಫಿಕ್ ಮೋಡು, ಸದ್ಯಕ್ಕೆ ಕರ್ನಾಟಕ ಟ್ರಾಫಿಕ್ ಮೋಡ್ ಇನ್ಸ್ಟಾಲ್ ಮಾಡಿಲ್ಲ, ಅದಕ್ಕೆ ಕರ್ನಾಟಕ ಟ್ರಾಫಿಕ್ ಮೋಡ್ ಇನ್ಸ್ಟಾಲ್ ಮಾಡಲಿ ಅಂತ ಹೇಳಿ ಒಂದೊಂದು ಕಮೆಂಟ್ ಹಾಕ್ಬಿಡಿ. ಕೆ ವಿ ಸಿ ಕನ್ನಡ ಅವರು ಒಂದು ವಿಡಿಯೋಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಮ್ಮ ಚಾನಲ್ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಫೈವ್ ಕೆ ಕಂಪ್ಲೀಟ್ ಮಾಡೋಣ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಸ್ ಬೇಗ ಬೇಗ ಅಪ್ಡೇಟ್ಸ್ ಬರ್ಬೇಕಂದ್ರೆ ಕನ್ನಡದಲ್ಲಿ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆಲಲ್ಲಿ ಇಟ್ಕೊಂಡು ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಎಲ್ಲ ಕಡೆನೂ ಫಾಲೋ ಮಾಡಿದರೆ, ನಾನು ಫೇಸ್ಬುಕ್ಕಲ್ಲೂ ಸಮೇತ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಗುರು, ಅಲ್ಲೂ ಯಾರಾದರೂ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿ. ಈ ಒಂದು ಒಳ್ಳೊಳ್ಳೆ ವೀಡಿಯೋಸ್ ಎಲ್ಲ ಅಲ್ಲೂ ಬರುತ್ತೆ.
ಇನ್ನು ಯಾರಿಗೆ ಯಾರಿಗೆ ಈ ಒಂದು A P K file O B B ಹಾಕೊಂಡು ಒಂದು ಕಾತುರ ಜಾಸ್ತಿ ಇದೆ, ದಯವಿಟ್ಟು ಕಮೆಂಟ್ ಮಾಡಿ. ಯಾಕಪ್ಪ ಅಂತಂದ್ರೆ ಜಲ್ದಿ ಹೋಗಿ ಪಟ ಪಟ ನೋಡ್ಕೊಂಡು ಹಂಗೆ ಹಾಕ್ಬಿಡಕ್ ಬರಲ್ಲ, ಒಂದ್ಸತಿ ಎರಡು ಮೂರು ಸತಿ ಕ್ಲೀನಾಗಿ ವಿಡಿಯೋ ನೋಡಿ ಅದಾದ್ಮೇಲೆ ಹಾಕೊಳ್ಳಿ ಅಂತೇಳಿ ಹೇಳ್ತೀನಿ, ಸರಿನಾ? ಇಲ್ಲಿ ಒಂದು ಫಸ್ಟ್ ಜೆಟ್ ಬಸ್ ಬಗ್ಗೆ ಮಾತಾಡೋಣ ಬನ್ನಿ, ಫಸ್ಟ್ ಹತ್ಕೊಂಬರೋಣ. ಇಂಜಿನ್ ಸೌಂಡು ಒಂದು ಹಾರನ್ ಸೌಂಡ್ಸ್ ಮಾತ್ರ ಹೇಳ್ತೀನಿ ನಾನು, ಎಲ್ಲ ತೋರ್ಸಕ್ ಹೋಗಲ್ಲ, ಟ್ರಾಫಿಕ್ ಎಲ್ಲ ತೋರ್ಸಿ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ನಿಮಗೆ ಹಾಕೋಣದು ತುಂಬಾ ಲೇಟ್ ಆಗುತ್ತೆ, ಸರಿನಾ? ಫಸ್ಟ್ ಇಂಜಿನ್ ಸೌಂಡ್ ಕೇಳಿಸಿ, ನನಗೆ ತುಂಬಾ ಇಷ್ಟ ಆಯ್ತು ಇಂಜಿನ್ ಸೌಂಡು. I hope ಕೇಳಿಸುತ್ತೆ ಅನ್ಕೊಂಡು ಇಂಜಿನ್ ಸೌಂಡು ಬೇರೆ ಲೆವೆಲ್ಗೆ ಐತೆ ಗುರು. ಇಂಜಿನ್ ಸೌಂಡ್ ಮಾತ್ರ I love this sound ಅಂತಾನೆ ಹೇಳ್ಬೋದು. ಒಂದು ರೀತಿ ಸಖತ್ತಾಗಿ ಐತೆ ಅಶೋಕ್ ಲೇಲ್ಯಾಂಡ್ ಸೌಂಡು. ಇನ್ನು ಮೊದಲನೇ ಹಾರನ್, ಮೊದಲನೇ ಹಾರನ್ ಅಂತೂ ಕರ್ಕಶ ಹಾರನ್ ಅಂತಾನೆ ಹೇಳ್ಬೋದು. ಕಿವಿ ಹತ್ರ ಇಟ್ಕೊಂಡ್ಬಿಟ್ರೆ ಸ್ಪೀಕರ್ ಕಿವಿ ಹೋಗ್ಬಿಡುತ್ತೆ ಅಂತಾನೆ ಅರ್ಥ. ಎರಡನೇ ಹಾರನ್ ಚೆನ್ನಾಗೈತೆ, ಇದೊಂದು ರೀತಿ ಸಖತ್ತಾಗೈತೆ ಅಂತಾನೆ ಹೇಳ್ಬೋದು. ಎರಡನೇ ಹಾರನ್ ತುಂಬಾ ಚೆನ್ನಾಗೈತೆ. ಇನ್ನ ಓಕೆ, ಮೂರನೇ ಹಾರನ್ ಬಗ್ಗೆ ಮಾತಾಡೋಣ. ಮೂರನೇ ಹಾರನ್ ತುಂಬಾನೇ ಚೆನ್ನಾಗೈತೆ ಅಂತಾನೆ ಹೇಳ್ಬೋದು. ನಿಮಗೂ ಕೇಳಿಸೈತೆ ಅಂತ ಅನ್ಕೊಂಡು ನಿಮಗೆಲ್ಲ. ಓಕೆ, ಇನ್ನ ಸೆಂಟರ್ ನಾರ್ಮಲ್ ಹಾರನ್, ಇನ್ನೇ ಸ್ಟೇರಿಂಗ್ ಮೇಲೆ ಇರೋದು ನಾರ್ಮಲ್ ಹಾರನೇ ಚೆನ್ನಾಗಿದ್ದಾವೆ ಹಾರನ್ಸು. ಒಂದ್ ರೀತಿ ಬಸ್ ಸೀಡಲ್ಲಿ ಅಪ್ಡೇಟ್ ಮಾಡಿರ್ತಕ್ಕಂಥ ಒಂದು ಫುಲ್ಲು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲೇ ಫುಲ್ ಸಾಕಾಗಿ ಅಪ್ಡೇಟ್ ಮಾಡಿದಾರೆ ಅಂತ ಹೇಳ್ಬೋದು. ಈ ಒಂದು ಬಂಪರ್ನ ಎಲ್ಲರೂ ಆಕ್ಷೇಪಕ ಮೇಲೆ ಅವರು ಡಿಫಾಲ್ಟ್ ಆಗಿ ಕೊಟ್ಬಿಟ್ಟಿದ್ದಾರೆ ಕೇರಳ ಟ್ರಾಫಿಕ್ಕಿಗೆ. ಒಂದ್ ರೀತಿ ಇಷ್ಟ ಆಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಬಹಳ ಕೇಳ್ತಿದ್ರು ಆ ಬಂಪರ್ ಫೈಲ್ಗೆ ಅಂತಾನೆ ಮುಂಚೆ ಎಲ್ಲ ಫೈಲ್ಸ್ ಎಲ್ಲ ರೆಡಿ ಮಾಡ್ತಿದ್ರು, ಬಟ್ ಇವಾಗ ಡೈರೆಕ್ಟ್ ಆಗಿ ಡಿಫಾಲ್ಟ್ ಹಾಕೊಂಡಿದ್ರೆ. ಇನ್ನು ಏಣಿ ಎಲ್ಲ ಚೆನ್ನಾಗಿ ಕೊಟ್ಟವ್ರು ಗುರು. ನೋಡಿ, I hope ತುಂಬಾ ಚೆನ್ನಾಗೈತಿ. ಈ ಒಂದು ಟ್ರಾಫಿಕ್ ಫೈಲ್ ಹೆಂಗ್ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಂಡು ಕೊಡ್ತೀನಿ, ಟೈಮಿನ ವೇಸ್ಟ್ ಮಾಡೋದು. ನಾನು ಡಿಸ್ಕ್ರಿಪ್ಷನ್ ಒಂದು ಲಿಂಕ್ ನ ಪ್ರೊವೈಡ್ ಮಾಡಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಯೂಟ್ಯೂಬ್ ಪೇಜ್ ಓಪನ್ ಆಗುತ್ತೆ. ಇನ್ನು ಮುಂದಕ್ಕೆ ಎಲ್ಲ ನಾನು ಹೇಳ್ಕೊಂಡು ಕೊಡ್ತೀನಿ, ಕ್ಲೀನಾಗಿ ನೋಡಿ ಎಂಟು ಗಂಟೆ ಅಷ್ಟೇ. ಗೈಸ್, ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಪ್ರೊವೈಡ್ ಮಾಡಿರ್ತೀನಿ. ಯಾವ್ದಪ್ಪ ಅಂತಂದ್ರೆ Kerala traffic O B B ಹೆಂಗ್ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಂಡು ಕೊಟ್ಟಿರ್ತೀನಿ. ಈ ಒಂದು ಲಿಂಕ್ ನಾನು ಪ್ರೊವೈಡ್ ಮಾಡಿರ್ತೀನಿ, ಕೇರಳ ಟ್ರಾಫಿಕ್ ಮೋಡ್ ಅಂತ ಒಂದು ಲಿಂಕ್ ಪ್ರೊವೈಡ್ ಮಾಡಿರ್ತೀನಿ ಅನ್ಕೊಳ್ಳಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತಪ್ಪ. ಈ ರೀತಿ ಪೇಜ್ ಓಪನ್ ಆದ್ಮೇಲೆ ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ಟ್ರಾಫಿಕ್ ಅಂತ ಐತ್ ನೋಡಿ, bus V four point four ಅಂತ ಐತಲ್ಲ, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಂಡು ಮೊದಲೇ ನಾನು ಇಲ್ಲಿ ಏನ್ ಡೌನ್ಲೋಡ್ ಮಾಡೋದು ಹೇಳ್ಕೊಂಡು ಕೊಡ್ತೀನಿ ಅಂದ್ರೆ ಎ ಪಿ ಕೆ ಫೈಲ್ ಹೆಂಗ್ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ನೀವು ಅದೇ ರೀತಿ ಸೇಮ್ ಇಲ್ಲಿ ಕೆಳಗಡೆ ಕಾಣಿಸ್ತಿರ್ತಕ್ಕಂಥ ಒಂದು ನೋಡ್ತಿರ್ಬೋದು ಒ ಬಿ ಬಿ ಫೈಲ್ನ ನೀವು ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಮ್ಯಾಪ್ ಡೌನ್ಲೋಡರ್ ಎ ಪಿ ಕೆನ ಡೌನ್ಲೋಡ್ ಮಾಡ್ಕೊಬೇಕು, ಎ ಪಿ ಕೆ ಫೈಲ್ನ ಸಮೇತ ಡೌನ್ಲೋಡ್ ಮಾಡ್ಕೊಬೇಕು. ಇಲ್ಲಿ ಎರಡನ್ನೂ ಡೌನ್ಲೋಡ್ ಮಾಡ್ಕೊಳ್ಳಿ, ಸರಿನಾ? ನಾನು ಯಾವ್ದಾದ್ರು ಒಂದು ಡೌನ್ಲೋಡ್ ಮಾಡೋದು ಹೇಳ್ಕೊಂಡು ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಮ್ಯಾಪ್ ಡೌನ್ಲೋಡರ್ ಎ ಪಿ ಕೆನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಸರಿನಾ? ನೋಡ್ತಿರ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡಿ ಒಂದ್ಸರಿ. ಇದು ಜಿ ಪಿ ಲಿಂಕ್ಸ್ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಏನದು ಸಮಾಧಾನದಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಏನಿಲ್ಲ, ಸದ್ಯಕ್ಕೆ ಇಲ್ಲಿ ವೆರಿಫೈ ಆಗ್ತೈತಿ. ಫಸ್ಟ್ನೇ ಲಿಂಕು, ಫಸ್ಟ್ನೇ ಸ್ಟೆಪ್ಪೇ ವೆರಿಫೈ ಆಗುತ್ತೆ. ವೆರಿಫೈ ಆಗಿ ನೆಕ್ಸ್ಟ್ ಸ್ಟೆಪ್ಪಿಗೆ ಅದು ಆಟೋಮೆಟಿಕ್ ರೀಡೈರೆಕ್ಟ್ ಆಗುತ್ತೆ. ನೀವೇನು ಮುಟ್ಬೇಡಿ, ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡ್ಬಿಡಿ ತಾಳ್ಮೆಯಿಂದ, ಆಟೋಮೆಟಿಕ್ ಲಿಂಕ್ ಓಪನ್ ಆಗುತ್ತೆ. ಅದಾದ್ಮೇಲೆ ಟೈಮ್ ನೋಡೋದು ಕಾಣಿಸ್ತಿರ್ಬೋದು ನಿಮಗೆ, ಒಂದ್ ಎರಡು ಸೆಕೆಂಡ್ ನೋಡಿ, ಒಂದ್ ಎರಡು ಸೆಕೆಂಡ್ ಟೈಮ್ ಕೊಟ್ರೆ ಅದಾಟಿಗೆ ನಿಮಗೆ ಟೈಮ್ ಓಡುತ್ತೆ, ಸರಿನಾ? ಆಟೋಮೆಟಿಕ್ ಆಗಿ ಟೈಮು ಡಿಕ್ರೀಸ್ ಆಗ್ತಾ ಬರುತ್ತೆ. ಹನ್ನ ಹದಿನೈದು ಸೆಕೆಂಡ್ ಇದೆ, ಹದಿನಾಲ್ಕು, ಹದಿಮೂರು, ಹನ್ನೆರಡು, ಹತ್ತು, ಎಂಟು, ಒಂಬತ್ತು, ಹಿಂಗೆ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಕಮ್ಮಿ ಆಗಿ ಸೊನ್ನೆಗೆ ಬಂದು ನಿಂತ್ಕೊಂಡ ತಕ್ಷಣ ನಿಮಗೆ ಇಲ್ಲಿ ಒಂದು ವೆರಿಫೈ ಆಪ್ಷನ್ ಬರುತ್ತೆ. ಇದು ಮೂರು ಸ್ಟೆಪ್ ಮುಖಾಂತರ ಡೌನ್ಲೋಡ್ ಆಗುತ್ತೆ. ಮೂರು ಸ್ಟೆಪ್ ಆದ್ಮೇಲೆ ನಿಮಗೆ ಡೌನ್ಲೋಡ್ ಲಿಂಕ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ನೋ ಪಾಸ್ವರ್ಡ್ ಅಂತ ಕೊಟ್ಟಿದ್ದಾರೆ, ಆದ್ರೆ ಒಂದೊಂದಕ್ಕೆ ಒಂದೊಂದು ಫೈಲ್ನ ಒಂದೊಂದಕ್ಕೆ ಒಂದೊಂದು ಲಿಂಕು, ಒಂದೊಂದ್ ಸಾರಿ ಎಲ್ಲ ಮೂರ್ ಮೂರ್ ಸಾರಿ ಡೌನ್ಲೋಡ್ ಮೂರ್ ಮೂರ್ ಸಾರಿ ಓಪನ್ ಮಾಡ್ಬೇಕು ಗುರು. ಈ ರೀತಿ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್ ಅನ್ಕೊಂಬೇಕು, ಸರಿನಾ? ಈಗ ನೋಡ್ತಿರ್ಬೋದು ಹದಿನೈದು ಸೆಕೆಂಡ್ ಆಯ್ತು. ಹದಿನೈದು ಸೆಕೆಂಡ್ ಆದ್ಮೇಲೆ ಇಲ್ಲಿ ವೆರಿಫೈ ಆಪ್ಷನ್ ಕಾಣಿಸ್ತೈತೆ ಅನ್ಕೊಂಡಿನಿ. ನಿಮಗೆ ಈ ವೆರಿಫೈ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ ಒಂದ್ಸರಿ. ಒಂದ್ಸರಿ ಕ್ಲಿಕ್ ಮಾಡಿದ್ಮೇಲೆ ಏನಿಲ್ಲ, ಡೈರೆಕ್ಟ್ ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ ತನಕ ಎಳೆದ್ಬಿಡಿ. ಸ್ಕ್ರೋಲ್ ಮಾಡಿದ್ಮೇಲೆ ಇಲ್ಲಿ ಲಾಸ್ಟ್ ಅಲ್ಲಿ ಕೆಳಗಡೆ ಸ್ವಲ್ಪ ಮೇಲ್ಗಡೆ ನೋಡ್ತಿರ್ಬೋದು, ಇಲ್ಲಿ ಸ್ಟೆಪ್ ಮೂರು, ಅದರಲ್ಲಿ ಒಂದನೇ ಸ್ಟೆಪ್ ಕಂಪ್ಲೀಟ್ ಮಾಡ್ತಾ ಇದೀನಿ ನಾನು. ಇನ್ನು ಎರಡು ಸ್ಟೆಪ್ ಇರುತ್ತೆ, ಸರಿನಾ? ಇಲ್ಲಿ ಕಂಟಿನ್ಯೂ ಆಪ್ಷನ್ ಮೇಲೆ ಕೊಟ್ಟರೆ ಎರಡನೇ ಸ್ಟೆಪ್ಪಿಗೆ ಆಟೋಮೆಟಿಕ್ ಆಗಿ ಕಂಟಿನ್ಯೂ ಹೋಗುತ್ತೆ ಅಂತಾನೆ ಹೇಳ್ಬೋದು ಲಿಂಕು. ನೆಕ್ಸ್ಟ್ ಲಿಂಕ್ ಬಂದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಹದಿನೈದು ಸೆಕೆಂಡ್ ಟೈಮಿಂಗ್ಸ್ ಓಡ್ತಾ ಐತೆ. ಈ ಹದಿನೈದು ಸೆಕೆಂಡ್ ಮುಗಿಸ್ಕೊಂಡು ಸಿಗ್ತೀನಿ ನಾನು ನಿಮಗೆ. ಏನಿಲ್ಲ, ಲಾಸ್ಟ್ನೇ ಸ್ಟೆಪ್ಪಿಗೆ ಬಂದು ಸಿಗ್ತೀನಿ ಅಂತ ಹೇಳ್ಬೋದು. ಎರಡು ಸ್ಟೆಪ್ ಸೇಮ್ ಇದೇ ರೀತಿ ಸ್ಟೆಪ್ಸ್ ಇರುತ್ತೆ. ನಾನು ನಿಮ್ಗೆ ಏನ್ ತೋರಿಸ್ತೀನಿ ಅದೇ ತರನೇ ಇರುತ್ತೆ ಅಂತಾನೆ ಹೇಳ್ಬೋದು, ಸರಿನಾ? ಇದು ಮೂರನೇ ಸ್ಟೆಪ್ ಅಂತಾನೆ ಹೇಳ್ಬೋದು. ಇಲ್ಲಿ ಮೂರನೇ ಸ್ಟೆಪ್ ಆದ್ಮೇಲೆ ಏನ್ ಬರುತ್ತೆ ಅಂತ ತೋರಿಸ್ಬೇಕಲ್ವಾ, ಅದಕ್ಕೋಸ್ಕರ ಮುಂಚೆನೆ ಓಪನ್ ಮಾಡಿ, ಅಂದ್ರೆ ಕಂಟಿನ್ಯೂ ಸ್ಕಿಪ್ ಮಾಡಿದ್ದೀನಿ ಅಲ್ಲಿ ತನಕ. ಎರಡನೇ ಸ್ಟೆಪ್ ಸೇಮ್ ಇರುತ್ತೆ, ಹಂಗಾಗಿ ಮತ್ತೆ ನಿಮ್ಗೆ ಅದನ್ನೇ ತೋರಿಸಿ ಬೇಜಾರಾಗುತ್ತೆ ಅಂತ ಹೇಳಿ ಎರಡನೇ ಸ್ಟೆಪ್ ಇಂದ ಡೈರೆಕ್ಟ್ ಮೂರನೇ ಸ್ಟೆಪ್ಪಿಗೆ ಬನ್ನಿ. ಫಸ್ಟ್ನೇ ಸ್ಟೆಪ್ ಆದ್ಮೇಲೆ ಈಗ ಏನಿಲ್ಲಪ್ಪ, ವೆರಿಫಿಕೇಶನ್ ಆಗುತ್ತೆ. ಇಲ್ಲಿ ಮೂರನೇ ಸ್ಟೆಪ್ ವೆರಿಫೈ ಬರ್ತೈತೆ ನಿಮಗೆ ಟೈಮ್ ಮುಗಿದ್ಮೇಲೆ. ಆ ವೆರಿಫೈ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಸ್ಕ್ರೋಲ್ ಡೌನ್ ಮಾಡ್ಬಿಡಿ. ಡೈರೆಕ್ಟ್ ಸ್ಕ್ರೋಲ್ ಡೌನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕಂಟಿನ್ಯೂ ಅಂತ ಆಪ್ಷನ್ ಬರುತ್ತೆ, ನೋಡ್ತಿರ್ಬೋದು. ಇಲ್ಲಿ ಕಂಟಿನ್ಯೂ ನೋಡಿ, ಮೂರನೇ ಸ್ಟೆಪ್, ಮೂರು ಸ್ಟೆಪ್ ಆದ್ರೆ ಮಾತ್ರ ನಿಮಗೆ ಲಿಂಕ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪ್ರೊಸೀಜರ್ ಬರುತ್ತೆ. ಈ ರೀತಿ ಆಡ್ಸ್ ಬರುತ್ತೆ. ಈ ಆಡ್ಸ್ ನ ಸ್ಕಿಪ್ ಮಾಡ್ಕೊಳ್ಳಿ, ಅಂದ್ರೆ ಒಂದ್ಸತಿ ಅಲ್ಲಿ ಕ್ಲಿಕ್ ಮಾಡಿ ಬ್ಯಾ ಇಂಟು ಮಾರ್ಕ್ ಕೊಟ್ಟಿರ್ತಾನೆ. ಆ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಒಂದು ಜಿ ಪಿ ಲಿಂಕ್ಸ್ ಅಂತ ಬರುತ್ತೆ. ಇವಾಗ ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ವೆರಿಫೈ ಆಗತ್ತಕ್ಕ ವೆಯ್ಟ್ ಮಾಡ್ಬೇಕಾಗುತ್ತೆ. ವೆರಿಫೈ ಆದ್ಮೇಲೆ ರೈಟ್ ಮಾರ್ಕ್ ಬರುತ್ತೆ. ಅದಾದ್ಮೇಲೆ ಗೆಟ್ ಲಿಂಕ್ ಅಂತ ಒಂದು ಆಪ್ಷನ್ ಕಾಣಿಸ್ತಿರ್ಬೋದು ನಿಮಗೆ, ಗೆಟ್ ಲಿಂಕ್ ಅನ್ನೋದು. ಅದ್ರ ಮೇಲೆ ಒಂದ್ಸರಿ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಎಲ್ಲ ಲೋಡಿಂಗ್ ಆದ್ಮೇಲೆ ಡೈರೆಕ್ಟ್ ಆಗಿ ನಿಮಗೆ ಶೇರ್ ಮೋಡ್ಸ್ ಲಿಂಕ್ ಬರುತ್ತೆ, ಆಡ್ಸ್ ಬರುತ್ತೆ. ಆಡ್ಸ್ ಬಂದ್ಮೇಲೆ ಬ್ಯಾಕ್ ಬನ್ನಿ, ಎಲ್ಲಾದ್ರೂ ಆಡ್ಸ್ ಬಂದ್ರೆ. ಇಲ್ಲ ಡೈರೆಕ್ಟ್ ಆಗಿ ನಿಮಗೆ ಶೇರ್ ಮೋಡ್ಸ್ ಲಿಂಕ್ ಓಪನ್ ಆಯ್ತು ಅಂದ್ರೆ ತುಂಬಾ ತುಂಬಾ ಸಂತೋಷ. ನೋಡ್ತಿರ್ಬೋದು ಆಡ್ಸ್ ಬಂದಿತ್ತು, ಬ್ಯಾಕ್ ಹೋದ್ರೆ ಈ ರೀತಿ ಒಂದು ಮ್ಯಾಪ್ ಡೌನ್ಲೋಡ್ ಮ್ಯಾಪ್ ಇನ್ಸ್ಟಾಲರ್ ಅಂತಾನೆ ಹೇಳ್ಬೋದು. ಬಸ್ಸಿಡ್ ಮ್ಯಾಪ್ ಇನ್ಸ್ಟಾಲರು ಯಾವ ರೀತಿ ಇನ್ಸ್ಟಾಲ್ ಮಾಡೋದಂತ ಡೈರೆಕ್ಟ್ ನಾನು ಪೂರ್ತಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಂಡು ಕೊಡ್ತೀನಿ. ಅದೇ ರೀತಿ ಫಾಲೋ ಮಾಡಿ ನಿಮಗೆ ಈ ಒಂದು ಟ್ರಾಫಿಕ್ ಮೋಡ್ ಹಾಕೊಂಬೋದು. ನೆಕ್ಸ್ಟ್ ಟೈಮ್ ಇಂದ ಬರೀ ಟ್ರಾಫಿಕ್ ಓ ಬಿ ಬಿನ ಡೌನ್ಲೋಡ್ ಮಾಡ್ಕೊಂಡು ಹಾಕೊಬೋದಾಗುತ್ತೆ, ಸರಿನಾ? ಇಲ್ಲಿ ನೋಡ್ತಿರ್ಬೋದು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಫಸ್ಟ್ ಪೇಜ್ ಬಂದಿದೆ. ಇದ್ರ ಮೇಲೆ ಒಂದ್ ಎರಡು ಸತಿ ಕ್ಲಿಕ್ ಮಾಡಿ ಆಡ್ಸ್ ಬರುತ್ತೆ. ಒಂದ್ ಎರಡು ಸತಿ ಬ್ಯಾಕ್ ಹೋಗಿ ಎರಡು ಮೂರು ಸತಿ ಕ್ಲಿಕ್ ಮಾಡಿ ಆಟೋಮೆಟಿಕ್ ಆಗಿ ನೆಕ್ಸ್ಟ್ ಪೇಜಿಗೆ ರೀಡೈರೆಕ್ಟ್ ಆಗುತ್ತೆ ರೀಡೈರೆಕ್ಟ್ ಆಗುತ್ತೆ. ಈಗ ಎರಡನೇ ಪೇಜಲ್ಲಿ ಡೈರೆಕ್ಟ್ ಆದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ತಿರ್ಬೋದು ಡೌನ್ಲೋಡ್ ಅಂತ ಕಾಣಿಸ್ತಿರ್ಬೋದು. ಎರಡನೇ ಪೇಜ್ ಇದಾಗಿರುತ್ತೆ. ಫಸ್ಟ್ನೇ ಪೇಜು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಆಗಿರುತ್ತೆ, ಎರಡನೇ ಪೇಜು ಡೌನ್ಲೋಡ್ ಅಂತ ಆಪ್ಷನ್ ಆಗಿರುತ್ತೆ. ಇದ್ರ ಮೇಲೆ ಒಂದು ಐದು ಆರು ಸತಿ ಕ್ಲಿಕ್ ಮಾಡ್ಬೇಕು, ಆಡ್ಸ್ ಬರುತ್ತೆ. ಆಮೇಲೆ ಲಿಂಕ್ ಓಪನ್ ಆಗಲ್ಲ, ಡೌನ್ಲೋಡ್ ಆಗಲ್ಲ. ಒಂದ್ ಎರಡು ಮೂರು ಸತಿ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ ನೋಡ್ತಿರ್ಬೋದು ಸಿ ಡೀಟೇಲ್ಸ್ ಅಂತ ಬರ್ತಾ ಇದೆ, ಡೌನ್ಲೋಡ್ ಆಗ್ತಿರೋದು ನಿಮಗೆ ಕಾಣಿಸ್ತೈತೆ, ಸರಿನಾ? ಇದೇ ರೀತಿ ಸೇಮ್ ಆಸ್ ಪ್ರೊಸೀಜರ್ಸ್ ನ ಮ್ಯಾಪ್ ಅಂದ್ರೆ ಬಸ್ಸಿಡ್ ಎ ಪಿ ಕೆನ ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ ಏನ್ ಮಾಡ್ಬೇಕಂತಂದ್ರೆ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನ್ ಮಾಡ್ಬೇಕಂದ್ರೆ ಹೋಗಿ ಝೆಡ್ ಎಚ್ ಆರ್ ಆ್ಯಪ್ನ ಓಪನ್ ಮಾಡ್ಕೊಬೇಕಾಗುತ್ತೆ. ನಾನು ಹೋಗಿ ಫೈಲ್ನ ಡೌನ್ಲೋಡ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬೋದು. BUSSID A P K download ಮಾಡ್ಕೊಂಡು ನಿಮಗೆ ಡೈರೆಕ್ಟ್ ಝೆಡ್ ಎಚ್ ಆರ್ ಆ್ಯಪಲ್ಲಿ ಸಿಗ್ತೀನಿ. ಅಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡೋದಂತೆಲ್ಲ ಹೇಳ್ಕೊಂಡು ಕೊಡ್ತೀನಿ. ನಾನು ಹೇಳ್ಕೊಂಡು ಕೊಟ್ಟಂಗೆ ಮೂರನ್ನು ಅಲ್ಲಿ ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ನಾನು ಯಾವ್ದಾದ್ರು ಒಂದನ್ನ ಡೌನ್ಲೋಡ್ ಮಾಡೋದು ಹೇಳ್ಕೊಂಡು ಕೊಟ್ಟಿದ್ದೀನಿ, ಸರಿನಾ? ಇಲ್ಲಿ ಹೆಂಗಪ್ಪ ಅಂತಂದ್ರೆ ಮೂರು, ಫಸ್ಟ್ನೇದು download BUSSID A P K, BUSSID map installer A P K, ಆಮೇಲೆ ಒ ಬಿ ಬಿ ಫೈಲ್, ಮೂರನ್ನು ಡೌನ್ಲೋಡ್ ಮಾಡ್ಕೊಬೇಕು, ಸರಿನಾ? ನಾನು ಡಿಸ್ಕ್ರಿಪ್ಷನ್ ಪ್ರೊವೈಡ್ ಮಾಡಿರೋ ಲಿಂಕ್ ಮುಖಾಂತರ ಮೂರನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ್ಮೇಲೆ ಈ ರೀತಿ ಝೆಡ್ ಎಚ್ ಆರ್ ಆ್ಯಪ್ನ ಓಪನ್ ಮಾಡ್ಕೊಬೇಕಾಗುತ್ತೆ. ಝೆಡ್ ಎಚ್ ಆರ್ ಆ್ಯಪ್ನ ಓಪನ್ ಮಾಡಿದ್ಮೇಲೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಡೌನ್ಲೋಡ್ ಫೋಲ್ಡರ್ನ ಕ್ಲಿಕ್ ಮಾಡಿ. ಡೌನ್ಲೋಡ್ ಫೋಲ್ಡರ್ನ ಕ್ಲಿಕ್ ಮಾಡಿದ್ಮೇಲೆ ನಾನು ಒಂದೊಂದೇ ಸ್ಟೆಪ್ನ ಹೇಳ್ಕೊಂಡು ಕೊಡ್ತೀನಿ, ನೀವು ಒಂದೊಂದೇ ಸ್ಟೆಪ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಏನಿಲ್ಲ, ಮೊದಲನೇದಾಗಿ ಯಾವುದನ್ನು ಇನ್ಸ್ಟಾಲ್ ಮಾಡ್ಬೇಕಂದ್ರೆ BUSSID map install V four point four zip file ಐತಲ್ವಾ, ಆ ಫೈಲನ್ನು ಇನ್ಸ್ಟಾಲ್ ಮಾಡ್ಬೇಕಾಗುತ್ತೆ. ಮೊದಲನೇದಾಗಿ ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಎಕ್ಸ್ಟ್ರಾಕ್ಟ್ here ಅಂತ ಒಂದು ಆಪ್ಷನ್ ಬರುತ್ತೆ, ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾಕ್ಟ್ ಆದ್ಮೇಲೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಎಕ್ಸ್ಟ್ರಾಕ್ಟ್ ಆಗತ್ತಕ್ಕ ಟೈಮ್ ವೆಯ್ಟ್ ಮಾಡಿ. ಕೆಲವೊಂದು ಫೋನಲ್ಲಿ ಲೇಟ್ ಆಗುತ್ತೆ, ಕೆಲವೊಂದು ಫೋನಲ್ಲಿ ಬೇಗ ಆಗುತ್ತೆ. ಎಕ್ಸ್ಟ್ರಾಕ್ಟ್ ಆದ್ಮೇಲೆ ಈ ರೀತಿ ಒಂದು ಎ ಪಿ ಕೆ ಫೈಲ್ ಕಾಣಿಸ್ಬೋದು ನಿಮಗೆ. ಎ ಪಿ ಕೆ ಫೈಲ್ ಮೇಲೆ ಕ್ಲಿಕ್ ಮಾಡಿ ಒಂದ್ಸರಿ. ಕ್ಲಿಕ್ ಮಾಡಿ ಈ ರೀತಿ ಇಷ್ಟೊಂದು ಆಪ್ಷನ್ ಬರ್ತವೆ, ಇದ್ರಾಗ ಯಾವ್ದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಇಲ್ಲಿ ಮೊದಲೇದು ಕಾಣಿಸ್ತೈತಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಎ ಪಿ ಕೆ ಇನ್ಸ್ಟಾಲ್ ಆಗೋ ಒಂದು ಇನ್ಸ್ಟಾಲೇಷನ್ ಪ್ರೊಸೆಸ್ ಬರುತ್ತೆ. ಇವಾಗ ಈ ರೀತಿ ಬಂದಾಗ ಇಲ್ಲಿ ಇನ್ಸ್ಟಾಲ್ ಅಂತ ಒಂದು ಆಪ್ಷನ್ ಕಾಣಿಸ್ತಿರ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎ ಪಿ ಕೆ ಇನ್ಸ್ಟಾಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಒಂದೊಂದು ಫೋನಲ್ಲಿ ಲೇಟಾಗಿ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ. ಯಾಕಂತಂದ್ರೆ ಸೈಜು ಜಾಸ್ತಿ ಇದೆ ಗೇಮಿನ ಸೈಜು. ಇಲ್ಲಿ ಎ ಪಿ ಕೆ ಅಂದ್ರೆ ಮ್ಯಾಪ್ ಡೌನ್ಲೋಡರೇ ಆಲ್ಮೋಸ್ಟ್ ಅಲ್ಲಿ ಐನೂರು ಎಂ ಬಿ ಐತಿ, ಆರ್ನೂರು ಎಂ ಬಿ ಐತಿ ಅಂತಾನೆ ಹೇಳ್ಬೋದು. ಈ ರೀತಿ ಆದ್ಮೇಲೆ ಇಲ್ಲಿ ಓಪನ್ ಅಂತ ಕೊಡ್ಬೇಕಾಗುತ್ತೆ. ಇಲ್ಲಿ ಡನ್ ಅಂತ ಕೊಡಬೇಡಿ. ಡನ್ ಅಂತ ಕೊಟ್ರೆ ನಿಮಗೆ ಗೇಮ್ ಇನ್ಸ್ಟಾಲ್ ಆಗಲ್ಲ, ಮ್ಯಾಪ್ಸ್ ಯಾವ ಡೌನ್ಲೋಡ್ ಆಗಲ್ಲ, ಸರಿನಾ? ಇಲ್ಲಿ ಇನ್ಸ್ಟಾಲ್ ಓಕೆ, ಆಮೇಲೆ ಏನು ಇನ್ಸ್ಟಾಲ್ ಕೊಟ್ಮೇಲೆ ಓಪನ್ ಕೊಟ್ಮೇಲೆ ಇಲ್ಲಿ ಈ ಓಪನ್ ಕೊಟ್ಮೇಲೆ ಈ ರೀತಿ ಅಲೋ ಕೇಳುತ್ತೆ. ಏನೇನೆಲ್ಲ ಕೇಳುತ್ತೋ ಅದನ್ನೆಲ್ಲ ಅಲೋ ಕೊಡಿ. ಆ ಮ್ಯೂಸಿಕ್ಕಿಗೆ ಅಲೋ ಕೊಡಬೇಕು. ಆಮೇಲೆ ಈ ರೀತಿ ನಿಮ್ಮ ಒಂದು ಫೋಟೋಸ್ ವೀಡಿಯೋಸಿಗೆ ಅಲೋ ಕೊಡು ಅಂತ ಕೇಳುತ್ತೆ. ಅಲೋ ಆಲ್ ಕೊಡಿ. ಅಲೋ ಆಕ್ಸಿಸ್ ಕೊಟ್ಟರೆ, ಲಿಮಿಟೆಡ್ ಆಕ್ಸೆಸ್ ಕೊಟ್ಟರೆ ನಿಮಗೆ ವರ್ಕ್ ಆಗಲ್ಲ ಅಂತಲೇ ಹೇಳ್ಬೋದು. ಇದಾದ್ಮೇಲೆ ಆಟೋಮೆಟಿಕ್ ಆಗಿ ಅದೇ ಝೆಡ್ ಎಚ್ ಆರ್ ಆ್ಯಪ್ಗೆ ಕರ್ಕೊಂಬರುತ್ತೆ. ಇವಾಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ಎರಡನೇದು ಬಂದ್ಬಿಟ್ಟು bus simulator Indonesia A P K file ಬರುತ್ತೆ, ಮೇಯ್ನ್ ಫೈಲ್ ಬರುತ್ತೆ, ಅಂದ್ರೆ main A P K file ಬರುತ್ತೆ. ಆ ಎ ಪಿ ಕೆ ಫೈಲ್ನ ಇನ್ಸ್ಟಾಲ್ ಮಾಡಬೇಕು. ಇಲ್ಲಿ ಕಾಣಿಸ್ತಿರ್ಬೋದು ಮೊದಲನೇದಾಗಿ ಐತೆ ನೋಡಿ ಇಲ್ಲಿ ಜಿಪ್ ಫೈಲು, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ ಎಕ್ಸ್ಟ್ರಾಕ್ಟ್ here ಅಂತ ಆಪ್ಷನ್ ಬರುತ್ತೆ ಎರಡನೇದು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾಕ್ಟ್ ಆಗ್ತಾ ಇದೆ, ನೋಡ್ತಿರ್ಬೋದು ಎಕ್ಸ್ಟ್ರಾಕ್ಟ್ ಆಗ್ತಿದೆ. ಎಕ್ಸ್ಟ್ರಾಕ್ಟ್ ಆದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ತಿರ್ಬೋದು ಕೆ ಬಿ ಸಿ ಅಂತ ಒಂದು ಎ ಪಿ ಕೆ ಫೈಲ್ ಇದು, ಅಂದ್ರೆ ಅವರು ಬಸ್ ಹಿಡಿಯೋದಕ್ಕೆ ಲೋಗೋನ ಚೇಂಜ್ ಮಾಡಿದಾರೆ ಅಷ್ಟೇ. ಇದ್ರ ಮೇಲೆ ಒಂದ್ಸತಿ ಟ್ಯಾಪ್ ಮಾಡಿ ಇನ್ಸ್ಟಾಲ್ ಅಂತ ಬರುತ್ತೆ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಸರಿನಾ? ಇಲ್ಲಿ ಇನ್ಸ್ಟಾಲ್ ಆಗ್ತಾ ಇದೆ ನೋಡ್ತಿರ್ಬೋದು. ಇವಾಗ ಅಪ್ಡೇಟ್ ಅಂತ ಇಲ್ಲಿ ತೋರಿಸುತ್ತೆ, ಆಗ್ಲೇ ಇನ್ಸ್ಟಾಲ್ ಅಂತ ತೋರಿಸುತ್ತೆ. ಅದಕ್ಕೆ map in map downloader A P K, ಸರಿನಾ? ಈ ಒಂದು main O P A B B ಏನದು ಎ ಪಿ ಕೆ ಫೈಲಿಗೆ ಅಪ್ಡೇಟ್ ಅಂತ ತೋರಿಸುತ್ತೆ. ಎರಡನೇದಾಗಿರ್ತಕ್ಕಂಥ ಪ್ರೊಸೆಸ್ ಇದು. ಎರಡನೇ ಸ್ಟೆಪ್ ಇದಾಗಿರುತ್ತೆ. ಎರಡನೇ ಸ್ಟೆಪ್ಪಲ್ಲಿ ಏನಪ್ಪ ಅಂದರೆ ಈ ಒಂದು ಎ ಪಿ ಕೆ ಫೈಲ್ನ ಅಪ್ಡೇಟ್ ಮಾಡಿದ್ಮೇಲೆ ಓಪನ್ ಕೊಡಬೇಕಾಗುತ್ತೆ. ಇನ್ಸ್ಟಾಲ್ ಆಗ್ತಿರತಕ್ಕಂಥ ಪ್ರೊಸೆಸ್ನ ವೆಯ್ಟ್ ಮಾಡಿ. ಇನ್ಸ್ಟಾಲ್ ಆದಮೇಲೆ ಇಲ್ಲಿ ಓಪನ್ ಅಂತ ಬರುತ್ತೆ, ಓಪನ್ ಅಂತ ಕೊಡಿ. ಓಪನ್ ಅಂತ ಕೊಟ್ಮೇಲೆ ಏನಪ್ಪ ಆಗುತ್ತೆ ಅಂತಂದರೆ ಇಲ್ಲಿ ಕಾಮಿಲಿಯನ್ ಅವ್ರದ್ದು ಒಂದು ಲೋಗೋ ಬರುತ್ತೆ. ಈ ರೀತಿ ಲೋಗೋ ಬಂದ್ಮೇಲೆ ಬ್ಯಾಕ್ ಬಂದ್ಬಿಡಿ. ಬ್ಯಾಕ್ ಬಂದು ಫಸ್ಟ್ ಈ ಗೇಮ್ನ ಕ್ಲಿಯರ್ ಹೋಗಿಸ್ಬಿಡಿ, ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಏನು ರನ್ ಆಗ್ಬಾರ್ದು ಅದು, ಸರಿನಾ? ಅದಾದ್ಮೇಲೆ ಏನು ಮಾಡ್ಬೇಕಪ್ಪ ಅಂತಂದರೆ ನೆಕ್ಸ್ಟು ಬಸ್ಸಿ ಅಂದರೆ Kerala traffic mode O B B ಇರುತ್ತಲ್ವ, ಅದನ್ನೇ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ, ಸರಿನಾ? ಕೇರಳ ಟ್ರಾಫಿಕ್ ಮೋಡ್ನ ನಾವು ಇನ್ಸ್ಟಾಲ್ ಮಾಡಬೇಕಾಗುತ್ತೆ ಒ ಬಿ ಬಿ ಫೈಲಲ್ಲಿ. ಇಲ್ಲಿ ನೋಡ್ತಿರ್ಬೋದು ಈ Kerala traffic O B B ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಎಕ್ಸ್ಟ್ರಾಕ್ಟ್ ಅಂತ ಒಂದು ಆಪ್ಷನ್ ಬರುತ್ತೆ, ಎಕ್ಸ್ಟ್ರಾಕ್ಟ್ here ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಎಕ್ಸ್ಟ್ರಾಕ್ಟ್ ಆದಮೇಲೆ ಒಂದು ಫೋಲ್ಡರ್ ಕ್ರಿಯೇಟ್ ಆಗುತ್ತೆ ನಿಮಗೆ, Kerala traffic O B B V four point four ಅಂತ ಒಂದು ಒ ಬಿ ಬಿ ಫೈಲಿಂದು ಒಂದು ಫೈ ಫೋಲ್ಡರ್ ಕ್ರಿಯೇಟ್ ಆಗುತ್ತೆ. ಆ ಫೋಲ್ಡರ್ನ ಒಳಗಡೆ ಹೋದರೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ಒ ಬಿ ಬಿ ಫೈಲ್ ಇರುತ್ತೆ ನಿಮಗೆ. ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಒಂದು ಕಟ್ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ಕಾಪಿ ಮಾಡಿದರೆ ಈ ಒಂದು new version Z H R ಆ್ಯಪಲ್ಲಿ ಕಾಪಿ ಮಾಡಿದ್ರೆ ಪೇಸ್ಟ್ ಮಾಡೋಕೆ ಬರಲ್ಲ ಅನ್ಸುತ್ತೆ ನನ್ನ ಟೈಮು. ಆವಾಗ ಕಟ್ ಮಾಡ್ಕೊಂಡು ಪೇಸ್ಟ್ ಮಾಡಿ, ಸರಿನಾ? ಕಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ಕೇರಳ ಅಂತ ನೇಮ್ ಕಾಣಿಸ್ತೈತಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಡಿವೈಸ್ ಸ್ಟೋರೇಜ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದಾದ್ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಡಿವೈಸ್ ಸ್ಟೋರೇಜಲ್ಲಿ ಇಲ್ಲಿ ಆ್ಯಂಡ್ರಾಯ್ಡ್ ಫೋಲ್ಡರ್ನ ಹುಡುಕ್ರಿ. ಹುಡುಕಿ ಆ್ಯಂಡ್ರಾಯ್ಡ್ ಫೋಲ್ಡರ್ ಒಳಗಡೆ ಹೋಗಿ ಒ ಬಿ ಬಿ ಅಂತ ಒಂದು ಫೈ ಫೋಲ್ಡರ್ ಇರುತ್ತೆ, ಆ ಫೋಲ್ಡರ್ ಒಳಗಡೆ ಹೋಗಿ ಅದಾದಮೇಲೆ ಕಾಮ್ ಮಿಲಿಯನ್ ಡಾಟ್ ಮೆಲಿಯೋ ಬಸ್ ಸಿಮ್ಯುಲೇಟರ್ ಅಂತ ಒಂದು ಫೋಲ್ಡರ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಕೆಳಗಡೆ ಪೇಸ್ಟ್ ಆಪ್ಷನ್ಸ್ ಕಾಣಿಸ್ತಿರ್ಬೋದು ನಿಮ್ಮ ಪ್ಲೇವುಡ್ ಸಿಂಬಲ್, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪೇಸ್ಟ್ ಆಗುತ್ತೆ. ಈಗ ಏನು ಮಾಡ್ಬೇಕಪ್ಪ ಅಂದರೆ ಎಲ್ಲವನ್ನ ಕ್ಲಿಯರ್ ಮಾಡಿ ಗೈಸ್. ಎಲ್ಲ ಇನ್ಸ್ಟಾಲ್ ಮಾಡಿದ್ಮೇಲೆ ಈ ರೀತಿ ಎ ಪಿ ಕೆ ಬಂದಿರುತ್ತೆ, ಕೆ ಬಿ ಸಿ ಕನ್ನಡ ಅವ್ರದ್ದು ಲೋಗೋ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು ಓಪನ್ ಆಗ್ತೈತೆ. ನಿಮಗೆ ಡೈರೆಕ್ಟಾಗಿ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಹೆಂಗೆ ಓಪನ್ ಆಗ್ತಿದೆ ಏನು ಕತೆ ಅಂತ. ನೋಡ್ತಾ ಇದ್ರೆ ಆಟೋಮೆಟಿಕಲಿ ಗೇಮ್ ಬರ್ತೈತೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸಿಂಪಲ್ ಆಗಿ ನಾನು ಹೇಳ್ಕೊಂಡು ಕೊಟ್ಟಿರೋ ಪ್ರೊಸೀಜರ್ಸ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮಗೆ ಗೇಮ್ ಈ ರೀತಿ ಓಪನ್ ಆಗುತ್ತೆ ಅಂತಲೇ ಹೇಳ್ಬೋದು. ಗೇಮ್ ಓಪನ್ ಆಗುತ್ತೆ, ಮ್ಯಾಪ್ ಸಮೇತ ಡೌನ್ಲೋಡ್ ಆಗಿರುತ್ತೆ. ಇಷ್ಟೇ ನೋಡ್ಗುರು, ಸಿಂಪಲ್ ಆಗಿರ್ತೈತೆ. ನಾನು ಎಷ್ಟು ಈಸಿಯಾಗಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾನು ನಿಮಗೆ ಹೇಳ್ಕೊಂಡು ಕೊಟ್ಟಿನಿ ಅಂತಲೇ ಹೇಳ್ಬೋದು, ಸರಿನಾ? ಎಷ್ಟು ಫಾಸ್ಟಾಗಿ ಆಗುತ್ತೋ ಅಷ್ಟು ಫಾಸ್ಟಾಗಿ ನಿಮಗೆ ಕ್ಲಿಯರಾಗಿ ಹೇಳ್ಕೊಂಡು ಕೊಟ್ಟಿದ್ದೀನಿ. ಚೆನ್ನಾಗೈತೆ ಕೇರಳ ಟ್ರಾಫಿಕ್ ಮೋಡು, ಯೂಸ್ ಮಾಡಿ ಹೆಂಗೆ ಕಾಣೋದೆಲ್ಲ ಹೇಳ್ಕೊಂಡು ಕೊಟ್ಟಿದ್ದೀನಿ ಈ ಒಂದು ವಿಡಿಯೋನ. ಯಾರಿಗಾದ್ರೂ ಇನ್ನೂ ನಿಮಗೆ ಡೌಟ್ ಇತ್ತಂದ್ರೆ ಇನ್ನೂ ಒಂದು ಎರಡು ಮೂರು ಸತಿ ವಿಡಿಯೋನ ನೋಡಿ ಆಮೇಲೆ ಹಾಕೊಳ್ಳಿ. ಸಿಂಪಲ್ ಪ್ರೊಸೀಜರ್ಸು, ಇದು ಪಕ್ಕ ಫಾಲೋ ಮಾಡಿದ್ರೆ ಪರ್ಫೆಕ್ಟಾಗಿ ವರ್ಕ್ ಆಗೇ ಆಗುತ್ತೆ, ವರ್ಕ್ ಮಾಡಿಸ್ಕೊಳ್ಳಿ, ಸರಿನಾ? ಇಷ್ಟು ಹೇಳ್ಕಂತ ನಾನು ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಇಲ್ಲಿ ಗಂಟ ನೋಡಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆದಷ್ಟು ಬೇಗ ಫೈವ್ ಕೆ ಚಾಲೆಂಜ್ ನಾನು ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀನಿ. ಓಕೆ, ನಾನು ತರ್ಟಿ ಡೇಸಲ್ಲಿ ಫೈವ್ ಕೆ ಚಾಲೆಂಜ್ನ ತಗೊಂಡಿದ್ದೆ. ತರ್ಟಿ ಡೇಸಲ್ಲಿ ಆದಷ್ಟು ಬೇಗನೆ ಮುಗಿಸೈತಿ. ಇಲ್ಲಿಗೆ ಆಲ್ರೆಡಿ ನಾಲ್ಕೂವರೆ ಸಾವಿರ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಾಲ್ಕು ಸಾವಿರದ ಐನೂರ ಇಪ್ಪತ್ತು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನನ್ನ ಚಾನಲಲ್ಲಿ. ಇನ್ನೇನು ಜಾಸ್ತಿ ಏನಿಲ್ಲ, ಒಂದು ನಾನೂರ ಎಂಬತ್ತು ಜನ ಬೇಕಾಗಿರೋದಷ್ಟೇ. ಸಿಂಪಲ್ ಆಗಿ ಬೇಗ ಬೇಗ ಕಂಪ್ಲೀಟ್ ಮಾಡಿ ಗೈಸ್. ತರ್ಟಿ ಡೇಸ್ ಒಳಗಡೆ ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ಚಾಲೆಂಜ್ ತಗೊಂಡಿದ್ದೆ. ಆ ಚಾಲೆಂಜಲ್ಲಿ ಈಗ ಆಲ್ಮೋಸ್ಟ್ ಆಲ್ ಹತ್ರಕ್ಕೆ ಬಂದಿದ್ದೀವಿ ನೋಡಿ. ಇನ್ನೊಂದು ಸ್ವಲ್ಪ ಅರ್ಧನೇ ದಾಟ್ಬಿಟ್ಟಿದೀವಿ, ಇನ್ನು ಅರ್ಧ ಅಷ್ಟೇ ಇರೋದು. ಓಕೆ, ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ತೀರಾ ಅಂತ ಹೇಳ್ಕೊಂತ ವಿಡಿಯೋನ ಮುಗಿಸ್ತಾ ಇದೀನಿ. ಓಕೆ, ಇಲ್ಲಿ ಗಂಟ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಹೇಳ್ಕೊಂತ okay, bye bye, see you next video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂತ bye bye, tata, see you.